ಸೋಮಣ್ಣ ನಿಂತ ನೀರಲ್ಲ, ನಾನು ನಿಂತ ನೀರಲ್ಲ, ಪಕ್ಷದ ಸಂದೇಶಕ್ಕೆ ತಲೆಬಾಗುವೆ. ಇನ್ನೊಬ್ಬರ ಮನಸ್ಸು ನೋಯಿಸೋದು ಒಳ್ಳೆಯದಲ್ಲ. ಪರೋಕ್ಷವಾಗಿ ಮಾಧುಸ್ವಾಮಿಗೆ V Somanna ಟಾಂಗ್. Weak C M weak party. ರಾಜ್ಯದಲ್ಲಿ ಸಿದ್ದು ಸೌಂಡ್ ಇಲ್ಲ, ಸರ್ಕಾರದಲ್ಲಿ ಬರೀ ಭ್ರಷ್ಟಾಚಾರ ಲೂಟಿ ಅಷ್ಟೇ. ಸ್ಟ್ರಾಂಗ್ ಸಿಎಂ ಎಂದಿದ್ದ ಸಿದ್ದುಗೆ ಅಶ್ವಥ್ ನಾರಾಯಣ್ ಗುದ್ದು. ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿತಾರೆ, ಪಕ್ಷದ ತೀರ್ಮಾನಕ್ಕೆ ಸುಮಲತಾ ಬದ್ಧ ಅಂದಿದ್ದಾರೆ. ಮೈಸೂರಿನಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆ. ಕುಮಾರಸ್ವಾಮಿಗೆ ಯಶಸ್ವಿ ಹೃದಯ ಶಸ್ತ್ರಚಿಕಿತ್ಸೆ, ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಆಪರೇಷನ್. ಎಚ್ಡಿಕೆ ಕ್ಷೇಮವಾಗಿ ಬರಲೆಂದು ನಾಡಿನಾದ್ಯಂತ ಪೂಜೆ. ತಾಳಿ ಕಟ್ಟುವ ವೇಳೆ ಎಂಟ್ರಿ ಕೊಟ್ಟ ಪ್ರಿಯಕರ, ಮಾಂಗಲ್ಯ ಕಿತ್ತು ನನ್ನ ಜೊತೆ ಮದುವೆ ಮಾಡಿ ಎಂದ ಮಾಜಿ ಲವರ್. ಹಾಸನದಲ್ಲಿ ಕೊನೆ ಕ್ಷಣದಲ್ಲಿ ಮುರಿದು ಬಿದ್ದ ವಿವಾಹ.